ಈ ವಚನವು ಯಾವುದೇ ಕಾರ್ಯವನ್ನು ಮಾಡುವಾಗ ಮತ್ತು ದಾನ ಧರ್ಮ ಮಾಡುವಾಗ ಮನಸ್ಸಿನ ಪ್ರಾಮಾಣಿಕತೆ ಮತ್ತು ನಿಜವಾದ ಉದ್ದೇಶ ಎಷ್ಟು ಮುಖ್ಯ ಎಂಬುದನ್ನು ಒತ್ತಿ ಹೇಳುತ್ತದೆ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ ಅರ್ಥ, ಮನಸ್ಸಿಲ್ಲದೆ, ಶ್ರದ್ಧೆ ಇಲ್ಲದೆ, ಯಾಂತ್ರಿಕವಾಗಿ ಕೇವಲ ಕರ್ತವ್ಯವೆಂದು ನೀವು ಎಷ್ಟೇ ದೊಡ್ಡ ಕೆಲಸ ಮಾಡಿದರೂ ಆ ಕೆಲಸದಿಂದ ಆತ್ಮತೃಪ್ತಿಯಾಗಲಿ ದೈವದ ಅನುಗ್ರಹವಾಗಲಿ ಸಿಗುವುದಿಲ್ಲ, ಅದು ವ್ಯರ್ಥವಾಗುತ್ತದೆ. ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ ಅರ್ಥ, ದಾನ ಮಾಡುವುದು ದೊಡ್ಡ ವಿಷಯವಲ್ಲ, ದಾನದ ಹಿಂದೆ ಇರುವ ಪ್ರೀತಿ, ದಯೆ, ಸತ್ಯವಾದ ಭಾವ ಮುಖ್ಯ. ಮನಸ್ಸಿನಲ್ಲಿ ಕೇವಲ ಲೋಕದ ಮೆಚ್ಚುಗೆಗಾಗಿ, ಕೀರ್ತಿಗಾಗಿ ಅಥವಾ ಬೇರೆ ಉದ್ದೇಶ ಇಟ್ಟುಕೊಂಡು ಮಾಡಿದ ದಾನವು ಯಾವುದೇ ಪುಣ್ಯವನ್ನು ತಂದುಕೊಡುವುದಿಲ್ಲ. ಮಾಡುವ ನೀಡುವ ನಿಜಗುಣವುಳ್ಳಡೆ ಕೂಡಿಕೊಂಬ ನಮ್ಮ ಕೂಡಲಸಂಗಮ ದೇವ. ಅರ್ಥ, ಕೇವಲ ಹೊರಗಿನ ಆಚರಣೆಗಳು ಮತ್ತು ಪ್ರದರ್ಶನಗಳು ಮುಖ್ಯವಲ್ಲ. ನಾವು ಮಾಡುವ ಪ್ರತಿಯೊಂದು ಕಾರ್ಯದಲ್ಲಿ, ದಾನದಲ್ಲಿ ಪೂರ್ಣ ಮನೋಭಾವ ಮತ್ತು ಸತ್ಯವಾದ ನಿಷ್ಕಲ್ಮಶ ಗುಣ ಇರಬೇಕು. ಈ ಪ್ರಾಮಾಣಿಕತೆ ಇದ್ದರೆ ಮಾತ್ರ ದೇವರ ಅನುಗ್ರಹ ಸಿಗುತ್ತದೆ. ಇಲ್ಲವಾದರೆ ನಮ್ಮ ಎಲ್ಲ ಶ್ರಮ ಮತ್ತು ಸಂಪತ್ತು ವ್ಯರ್ಥವಾಗುತ್ತದೆ ಎಂದು ಬಸವಣ್ಣನವರು ಈ ವಚನದ ಮೂಲಕ ತಿಳಿಸಿದ್ದಾರೆ.